ಬೆಳಿಗ್ಗೆ ಸರ್ಪ್ರೈಸ್ ವಿಸಿಟ್ ಅನ್ನ ಇಟ್ಕೊಂಡು ಅಲ್ಲಿಂದ ಇವತ್ತು ಬೆಳಗಾವಿಯಲ್ಲಿ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಪರಿಶೀಲನೆಯನ್ನ ಇಟ್ಕೊಂಡಿದ್ದೇನೆ. ಇದು ಬೆಳಗಾವಿಯಲ್ಲಿ ನಾನು ಎರಡನೇ ಸಭೆಯನ್ನ ಮಾಡ್ತಾ ಇರೋದು. ಮೊದಲನೇ ಸಭೆ ಜುಲೈ ತಿಂಗಳಿನಲ್ಲಿ ಮಾಡಿದ್ದೆ. ಇವತ್ತು ಎರಡನೇ ಬಾರಿ ಜುಲೈ ಆದ ನಂತರ ಮತ್ತೊಮ್ಮೆ ಇಲ್ಲಿ ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮುಖ್ಯವಾಗಿ ಕಂದಾಯ ಇಲಾಖೆಯಲ್ಲಿ ಜನಗಳದ್ದು ಸಾಕಷ್ಟು ಸಮಸ್ಯೆಗಳ ಎತ್ಕೊಂಡು ಜನ ಬರ್ತಾರೆ. ನಮ್ಮ ತಹಶೀಲ್ದಾರ್ ಹತ್ರ, ಎ ಸಿಗಳ ಹತ್ರ, ಡಿ ಸಿಗಳ ಹತ್ರ ಅನೇಕ ರೀತಿಯ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ವ್ಯಾಜ್ಯ ಪ್ರಕರಣಗಳು ಇರ್ತವೆ. ತಹಶೀಲ್ದಾರರ ಕಚೇರಿಯಲ್ಲಿ ಯಾವುದೇ ವ್ಯಾಜ್ಯ ಬಂದ್ರೆ ತಹಶೀಲ್ದಾರ್ ಕೋರ್ಟ್ ಕೇಸು ಅದು ಮೂರು ತಿಂಗಳ ಒಳಗಡೆ ವಿಲೆ ಆಗ್ಬೇಕು ಸರ್ಕಾರದ ಸೂಚನೆ ಪ್ರಕಾರ. ಎ ಸಿ ಕೋರ್ಟಲ್ಲಿ ಆರು ತಿಂಗಳ ಒಳಗಡೆ ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ವಿಲೆ ಆಗ್ಬೇಕು. ಆದ್ರೆ ನಾನು ಇಲಾಖೆ ಜವಾಬ್ದಾರಿ ತೆಗೆದುಕೊಂಡಾಗ ನೋಡಿದ್ರೆ ಸರಾಸರಿ ತಹಶೀಲ್ದಾರರ ಕೋರ್ಟಲ್ಲಿ ಒಂದು ವ್ಯಾಜ್ಯ ವಿಲೆ ಆಗ್ಬೇಕಾದ್ರೆ ಸರಾಸರಿನೇ ಇನ್ನೂರೈವತ್ತು ದಿನ, ಮುನ್ನೂರು ದಿನ ತೆಗೆದುಕೊಳ್ತಾ ಇತ್ತು. ಮುನ್ನೂರು ದಿನಕ್ಕಿಂತ ಅಂದ್ರೆ ಒಂದು ವರ್ಷ, ಮೂರು ತಿಂಗಳಲ್ಲಿ ವಿಲೆ ಆಗ್ಬೇಕಾಗಿದ್ದಂತಹ ಪ್ರಕರಣಗಳು ಸರಾಸರಿ ಒಂದು ವರ್ಷ ತೆಗೆದುಕೊಳ್ತಾ ಇತ್ತು. ತಹಶೀಲ್ದಾರ್ ಕೋರ್ಟಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದಂತಹ ಪ್ರಕರಣಗಳು ಎರಡ್ ಸಾವಿರದ ಎರಡು ನೂರ ಹದಿನೈದು ಪ್ರಕರಣ ಒಂದು ವರ್ಷಕ್ಕಿಂತ ಮೇಲೆ ಬಾಕಿ ಉಳಿದಿದ್ದು. ಮೂರು ತಿಂಗಳಲ್ಲಿ ವಿಲೆ ಆಗ್ಬೇಕು ಅನ್ನೋದು ಸರ್ಕಾರದ ಸೂಚನೆ. ಹಾಗೆ ಎ ಸಿ ಕೋರ್ಟಲ್ಲಿ ಆರು ತಿಂಗಳಲ್ಲಿ ವಿಲೆ ಆಗ್ಬೇಕು. ಆದ್ರೆ ನಾನು ಅಧಿಕಾರ ತೆಗೆದುಕೊಂಡಾಗ ಒಂದು ವರ್ಷಕ್ಕಿಂತ ಮೀರಿದಂತ ಪ್ರಕರಣಗಳು ಅರವತ್ತು ಸಾವಿರ ಬಾಕಿ ಉಳಿದಿದ್ದು. ಐದು ವರ್ಷಕ್ಕಿಂತ ಮೀರಿದಂತ ಪ್ರಕರಣ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಪ್ರಕರಣ ಎ ಸಿ ಕೋರ್ಟಲ್ಲಿ. ಇದು ಏನು ಸಂಕೇತ ಅಂತ ಹೇಳಿದ್ರೆ, ಜನಗಳಿಗೆ ವಿಳಂಬ ಮಾಡಿ ಯಾವ ತರ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆಯಾಗಿ ಇದನ್ನ ಹೇಳ್ತಾ ಇದ್ದೇನೆ. ಸೊ ಮುಖ್ಯಮಂತ್ರಿಗಳು ಕೂಡ ಇದನ್ನೆಲ್ಲ ಗಂಭೀರವಾಗಿ ಪರಿಗಣಿಸಿ ಇದರಿಂದ ಜನಗಳಿಗೆ ಆಗ್ತಾ ಇರೋ ತೊಂದರೆಯನ್ನ ನಿವಾರಣೆ ಮಾಡಬೇಕು, ವಿಳಂಬಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ಮೇಲೆ Tahsildar court, A C court ಅಲ್ಲಿರುವ ಕೇಸುಗಳ ನಿರ್ ವಿಲೇವಾರಿಯನ್ನ ನಾವೊಂದು ಆಂದೋಲನದ ಮಾದರಿಯಲ್ಲಿ ಮಾಡಿದ್ದೇವೆ. ಈಗ ತಮ್ಗೆ ಹೇಳುವುದಾದ್ರೆ, ಮೊದಲು ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಒಂದು ಕೇಸು ವಿಲೆ ಆಗ್ಬೇಕಾದ್ರೆ ಸರಾಸರಿ ಒಂದು ವರ್ಷ ತಗೊಳ್ತಾ ಇತ್ತು. ಅಂತದನ್ನ ಇವತ್ತು ಜನವರಿ ತಿಂಗಳು ಸರಾಸರಿ ನೋಡಿದಾಗ ನೂರ ಹತ್ತು ದಿನಕ್ಕೆ ಒಂದು ಕೇಸನ್ನ ವಿಲೆ ಮಾಡ್ತಾ ಇದ್ದೇವೆ ಆವರೇಜ್. ಎರಡ್ ಸಾವಿರದ ಇನ್ನೂರ ಹದಿನೈದು ಪ್ರಕರಣ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಗೆ ಬಾಕಿ ಉಳಿದಿತ್ತು ತಹಶೀಲ್ದಾರ್ ಕೋರ್ಟ್ ಅಲ್ಲಿ. ಇವತ್ತು ಬಾಕಿ ಉಳಿದಿರೋದು ಒಂದು ವರ್ಷಕ್ಕಿಂತ ಮೀರಿದಂತಹದ್ದು ನೂರ ಏಳು ಪ್ರಕರಣ. ಅಲ್ಲಿಗೆ ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಒನ್ ಇಯರ್ಗಿಂತ ಹೆಚ್ಚಿನ ಪೆಂಡೆನ್ಸಿಯನ್ನ ಕಳೆದ ನಾಲ್ಕು ತಿಂಗಳಲ್ಲಿ ಕ್ಲಿಯರ್ ಮಾಡಿದ್ದೇವೆ. ಏನು ಅರವತ್ತು ಸಾವಿರ ಪ್ರಕರಣ ಒಂದು ವರ್ಷಕ್ಕಿಂತ ಹೆಚ್ಚಿನದ್ದು ಬಾಕಿ ಉಳಿದಿದ್ವು, ಅದರಲ್ಲಿ ಈಗಾಗಲೇ ಮೂವತ್ತ ನಾಲ್ಕು ಸಾವಿರ ಪ್ರಕರಣಗಳನ್ನ ವಿಲೆ ಮಾಡಿದ್ದೇವೆ ಕಳೆದ ಐದು ತಿಂಗಳಲ್ಲಿ. ಇವತ್ತು ಇನ್ನೂ ಸ್ವಲ್ಪ ಒಂದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಪ್ರಕರಣ ಬಾಕಿ ಇದೆ. ಅದನ್ನ ಇನ್ನ ಮೂರು ತಿಂಗಳಲ್ಲಿ ಅವುಗಳನ್ನು ಕೂಡ ವಿಲೆ ಮಾಡುವಂತ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸರ್ವೆ ಇಲಾಖೆಗೆ ಬಂದರೂ ಕೂಡ ಬಹಳ ವರ್ಷಗಳಿಂದ ಅನೇಕ ಸರ್ವೆ ವ್ಯಾಜ್ಯಗಳು ಬಾಕಿ ಉಳಿದಿದ್ದಾವೆ. ಎಲ್ಲ ಹಂತದಲ್ಲಿಯೂ ಕೂಡ ಈ ರೀತಿಯಾಗಿ ಜನಗಳ ಕೆಲಸಗಳು ಬಾಕಿ ಇದ್ದಾವೆ. ಅದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತಾ ಹೋದ್ರೆ ಪ್ರತಿಯೊಂದರಲ್ಲೂ ನಾನು ಉದಾಹರಣೆ ಕೊಡ್ಬೋದು. ತಹಶೀಲ್ದಾರ್ ಕೋರ್ಟು, ಎ ಸಿ ಕೋರ್ಟು ಉದಾಹರಣೆಯಾಗಿ ತಮ್ಗೆ ಹೇಳಿದೆ. ಸೊ ಇವುಗಳಿಗೆಲ್ಲ ವೇಗ ತರುವಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಉದು ಉದ್ದೇಶ ಏನಂದ್ರೆ, ಜನಗಳು ಕಂದಾಯ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳಿಗೆ ಅವರ ಸಮಯವನ್ನ ವ್ಯರ್ಥ ಮಾಡೋದು, ತೊಂದರೆ ಅನುಭವಿಸೋದು ಕಡಿಮೆ ಮಾಡಬೇಕು ಆದಷ್ಟು. ಈ ಉದ್ದೇಶ ಇಟ್ಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಉದ್ದೇಶಕ್ಕಾಗಿ ಸರ್ವೆ ಇಲಾಖೆಗೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಫೆಬ್ರವರಿ ತಿಂಗಳಿನಲ್ಲಿ ಸುಮಾರು ಏಳ್ನೂರ ಐವತ್ತು ಪರವಾನಗಿ ಸರ್ವೇಯರ್ಸ್, ಲೈಸೆನ್ಸ್ಡ್ ಸರ್ವೇಯರ್ಸ್ ಅನ್ನ ಯಾವ್ಯಾವ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಎಷ್ಟು ಬಾಕಿ ಇದೆ ಅನ್ನೋ ಆಧಾರದ ಮೇಲೆ ಏಳ್ನೂರ ಐವತ್ತು ಲೈಸೆನ್ಸ್ಡ್ ಸರ್ವೇಯರ್ಸ್ ಅನ್ನ ಎಲ್ಲಾ ಜಿಲ್ಲೆಗಳಿಗೆ ನಾವು ಕೊಡ್ತಾ ಇದ್ದೇವೆ. ಲೈಸೆನ್ಸ್ ಸರ್ವೇಯರ್ಸ್ ಇಂದ ಎಲ್ಲಾ ಕೆಲಸ ಆಗೋದಿಲ್ಲ ಅಂತೇಳಿ ಗೌರ್ಮೆಂಟ್ ಸರ್ವೇಯರ್ಸ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ ಈಗಾಗಲೇ ಮುನ್ನೂರ ಐವತ್ತೇಳು ಜನ ಗೌರ್ಮೆಂಟ್ ಸರ್ವೇಯರ್ಸ್ ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ತಿಂಗಳಿನಲ್ಲಿ ಮುನ್ನೂರ ಐವತ್ತೇಳು ಸರ್ವೆ ಇಲಾಖೆಯ ಖಾಲಿ ಹುದ್ದೆಗಳಿಗೆ ನಾವು ಅರ್ಜಿಗಳನ್ನು ಕೂಡ ಕರೀತಾ ಇದ್ದೇವೆ. ಕೆಪಿಎಸ್ಸಿ ಜೊತೆ ಈಗಾಗಲೇ ಮಾತನಾಡಿದ್ದೇವೆ. ಕೆಪಿಎಸ್ಸಿ ಮುಖಾಂತರವಾಗಿ ಮುನ್ನೂರ ಐವತ್ತೇಳು ಜನ ಸರ್ವೆ ಇಲಾಖೆಯ ಖಾಲಿ ಹುದ್ದೆ ಭರ್ತಿ ಮಾಡುವಂತಹದ್ದು ಮಾಡ್ತಾ ಇದ್ದೇವೆ. ಏಳ್ನೂರ ಐವತ್ತು ಲೈಸೆನ್ಸ್ ಸರ್ವೇಯರ್ಸು, ಮುನ್ನೂರ ಐವತ್ತು ಏಳು government surveyors plus assistant director land records survey department. ಅದು ಮುಂದುವರೆದು ಇನ್ನೂ ಖಾಲಿ ಇರುವಂತ ಐನೂರ ತೊಂಬತ್ತೆರಡು ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಅವರು ಕೂಡ ಅದನ್ನ ಸಕಾರಾತ್ಮಕವಾಗಿ ಸ್ಪಂದಿಸ್ತೇನೆ ಅಂತ ಹೇಳಿದ್ದಾರೆ. ಸೊ ಈ ವರ್ಷದಲ್ಲಿ ಈ ಅಂದ್ರೆ ಇನ್ನ ಬರುವ ಒಂದು ಆರು ತಿಂಗಳಿನಲ್ಲಿ, ಈಗ ಒಂದು ತಿಂಗಳಿನಲ್ಲಿ ಏಳ್ನೂರ ಐವತ್ತು ಜನ, ಅದಾದ್ಮೇಲೆ ಮುನ್ನೂರ ಐವತ್ತೇಳು ಜನ, ಅದಾದ್ಮೇಲೆ ನಮ್ಗೆ ಅನುಮತಿ ಸಿಕ್ಕಿದ್ರೆ ಇನ್ನ ಒಂದು ಆರ್ನೂರು ಜನ. ಸೊ ಹತ್ರತ್ರ ಒಂದು ಮುಕ್ಕಾಲು ಸಾವಿರ ಸಿಬ್ಬಂದಿಯನ್ನ ಸರ್ವೆ ಇಲಾಖೆಗೆ ಕೊಡಬೇಕು ಅನ್ನುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಅವ್ರಿಗೆ ಹೊಸ ತಂತ್ರಜ್ಞಾನ ಆಧಾರಿತ ಉಪಕರಣಗಳು ಅಂದ್ರೆ modern survey equipment, total station survey ಮಾಡೋದಕ್ಕೆ ಒಂದು ತಾಲೂಕು ಒಂದ್ ಯೂನಿಟ್ ಎರಡು ಯೂನಿಟ್ ಅಷ್ಟೇ ಕೊಟ್ಟಿದ್ದೇವೆ ನಾವು. ಆದ್ರೆ ಆ ರೋವರ್ಸು ಮಾಡರ್ನ್ ಎಕ್ವಿಪ್ಮೆಂಟ್ ಅನ್ನ ಉಪಕರಣಗಳನ್ನ ಬಳಕೆ ಮಾಡಿದ್ರೆ ಮೂರು ಸರ್ವೆ ಮಾಡೋ ಕಡೆ ಐದು ಸರ್ವೆ ಮಾಡ್ಬೋದು. ಫಾಸ್ಟ್ ಆಗಿ ಕೆಲಸ ಆಗುತ್ತೆ, ನಮ್ಮ ಸರ್ವೇಯರ್ಸ್ ಮೇಲೆ ವರ್ಕ್ ಬರ್ಡನ್ನು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂತ ಹಣ ಬಳಸ್ಕೊಂಡು ಸುಮಾರು ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲಾ ತಾಲೂಕುಗಳಿಗೆ ಆಧುನಿಕ ಸರ್ವೆ ಉಪಕರಣಗಳನ್ನ, ಎಕ್ವಿಪ್ಮೆಂಟ್ ಅನ್ನು ಕೂಡ ಕೊಡುವಂತದಕ್ಕೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ಈ ತಿಂಗಳಲ್ಲಿ ಅದನ್ನ ಟೆಂಡರ್ ಕರೆದು ಎಲ್ಲಾ ತಾಲೂಕುಗಳಿಗೆ ಮಾಡರ್ನ್ ಎಕ್ವಿಪ್ಮೆಂಟ್ ಅನ್ನ ಕೊಟ್ಟು ಆ, ಅದರ ಮುಖ, ಯಾಕಂದ್ರೆ ಹೊಸ ತಂತ್ರಜ್ಞಾನ ಆಧಾರಿತ ಉಪಕರಣಗಳನ್ನ ಕೊಟ್ರೆ ಇರೋರ್ ಕಡೆಯಿಂದಾನೇ ಹೆಚ್ಚಿನ ಕೆಲಸ ಮಾಡಿಸ್ಬೋದು. ಮೂರಾಗೋ ಕಡೆ ನಾಲ್ಕು, ನಾಲ್ಕು ಆಗೋ ಕಡೆ ಆರು ಸರ್ವೆ ಒಂದು ದಿನಕ್ಕೆ ಮಾಡಿದ್ರೆ ನಾವು ವಿಲೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಒಂದ್ ಕಡೆ ಸರ್ವೆ ಕೆಲಸವನ್ನ ಅಪ್ಗ್ರೇಡ್ ಮಾಡುವಂತಹದ್ದು, ಇನ್ನೊಂದು ಕಡೆ ಅವರಿಗೆ ಹೆಚ್ಚಿನ ಸಿಬ್ಬಂದಿಯನ್ನ ಕೊಡುವಂತಹದ್ದು. ಇವೆರಡೂ ಕೆಲಸಗಳನ್ನ ಮಾಡಿ ಸರ್ವೆಯಲ್ಲಿ ಇಲ್ಲ ಇರ್ತಕ್ಕಂತ ಬಾಕಿಯನ್ನು ಕೂಡ ಬಗೆಹರಿಸ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನ ಕೊನೆಯದು ಹೇಳ್ತಾ ಹೋದ್ರೆ ಬಹಳ ಇದೆ, ಆದ್ರೆ ಉದಾಹರಣೆಗೆ ನಾವ್ ಏನೆಲ್ಲ ಮಾಡ್ತಾ ಇದ್ದೇವೆ ಅಂತ ಉದಾಹರಣೆಗೆ ಒಂದ್ ಎರಡು ಮೂರು ಹೇಳ್ತಾ ಇದ್ದೇನೆ ಅಷ್ಟೇ. ಈಗ ಯಾವುದೇ ನೀವು ರೆಕಾರ್ಡ್ ರೂಮ್ಗೆ ಹೋದ್ರೆ ಹಳೇ ದಾಖಲೆಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ, ಹಾಗೂ ಜನ ಆ ರೆಕಾರ್ಡ್ ರೂಮ್ ಅಲ್ಲಿರೋ ದಾಖಲೆಗಳನ್ನ ಪಡೆದುಕೊಳ್ಬೇಕಾದ್ರೇನು ಕೂಡ ಕಷ್ಟಗಳಿದಾವೆ. ಕೆಲವು ಕಡೆ ಒಳ್ಳೆ ಸಿಬ್ಬಂದಿ ಇದ್ದಾರೆ, ತಕ್ಷಣ ಹುಡುಕಿ ಕೊಡ್ತಾರೆ. ಇನ್ ಕೆಲವು ಕಡೆ ಕೇಳಿದ ದಾಖಲೆ ಕೊಡೋದಕ್ಕೇನೆ ನಾನಾ ರೀತಿಯ ತೊಂದರೆಗಳನ್ನ ಜನ ಅನುಭವಿಸ್ತಾ ಇದ್ದಾರೆ ಅಂತ ನನ್ಗೆ ಹೋಗಿದ್ ಕಡೆ ಎಲ್ಲ ಕಂಪ್ಲೇಂಟ್ ಬರುತ್ತೆ.